ನಿಹಿತಂ ವಾ ಪತಿತಂ ವಾ ಸುವಿಸ್ಮೃತಂ ವಾ ಪರಸ್ವಮವಿಸೃಷ್ಟಂ ನಾಹರತಿ ಯನ್ನ ಚ ದತ್ತೆ ತದಕೃಶಚೌರ್ಯದುಪರಮಣಂ.
ಯತ್ ಯಾವುದು, ನಿಹಿತಂ ಇಟ್ಟಿರುವ, ವಾ ಅಥವಾ, ಪತಿತಂ ಬಿದ್ದಿರುವ, ವಾ ಅಥವಾ, ಸುವಿಸ್ಕೃತಂ ಮರೆತಿರುವ, ವಾ ಅಥವಾ, ಅವಿಸ್ಪೃಷ್ಟಂ ಕೊಡದಿರುವ, ಪರಸ್ವಂ ಪರದ್ರವ್ಯವನ್ನು, ನ ಹರತಿ ಅಪಹರಿಸುವುದಿಲ್ಲವೋ, ಚ ಮತ್ತು, ಅನ್ಯಸ್ಮೈ ಇತರರಿಗೆ, ನ ದತ್ತೆ ಕೊಡುವುದಿಲ್ಲವೋ, ತತ್ ಅದು, ಅಕೃಶಚೌರ್ಯಾತ್ ಸ್ಥೂಲ ಚೌರ್ಯದಿಂದ, ಉಪಾರಮಣಂ ವಿರಕ್ತನಾಗುವಿಕೆಯೆಂಬ ಅಚೌರ್ಯಾಣುವೃತವಾಗಿ ಭವತು ಭವತಿ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಪರದ್ರವ್ಯವನ್ನು ಅಪಹರಿಸುವುದಿಲ್ಲವೆಂಬ ನಿಯಮಕ್ಕೆ ಅಚೌರ್ಯ ಅಣುವೃತವೆಂದು ಹೆಸರು. ಇತರರು ಭೂಮಿಯಲ್ಲಿ ಸ್ಥಾಪಿಸಿರುವ, ಮಾರ್ಗದಲ್ಲಿ ಬಿದ್ದಿರುವ, ಒಂದೆಡೆ ಮರೆತು ಬಿಟ್ಟಿರುವ ಅಥವಾ ಯಾರೂ ನಮಗೆ ಕೊಡದಿರುವ ದ್ರವ್ಯಾದಿ ಪದಾರ್ಥಗಳಿಗೆ ಪರದ್ರವ್ಯವೆಂದು ಹೆಸರು. ಇಂತಹ ಪರದ್ರವ್ಯವನ್ನು ತಾನು ಅಪಹರಿಸದೆಯೂ ಇತರರಿಗೆ ಕೊಡದೆಯೂ ಇರುವ ನಿಯಮಕ್ಕೆ ಅಚೌರ್ಯಾಣುವೃತವೆಂದು ಹೆಸರು. ಪರದ್ರವ್ಯಾಪಹರಣೆಯಿಂದ ಇತರ ಪ್ರಾಣಿಗಳಿಗೆ ಹಿಂಸೆಯುಂಟಾಗುವ ಕಾರಣ ಸ್ಥೂಲ ಚೌರ್ಯವನ್ನು ತ್ಯಜಿಸಬೇಕೆಂದು ಮುಖ್ಯ ಅಭಿಪ್ರಾಯವು. ಇದು ಅಚೌರ್ಯಾಣುವೃತದ ಸ್ವರೂಪದ ವರ್ಣನೆಯಾಗಿದೆ.